ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ 864ನೇ ಪ್ರಶ್ನೆನ ಮಾನ್ಯ ಲೋಕೋಪಯೋಗಿ ಸಚಿವರು
PW minister
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಕೇಳಿ ಉತ್ತರನ ಒದಗಿಸಿದ್ದಾರೆ. ಸಭಾಧ್ಯಕ್ಷರೇ, ಇದು ನಾನು 2013-18ರಲ್ಲಿ ಮೊದಲು ಶಾಸಕನಾದಾಗ ಪ್ರಸ್ತಾಪನೆ ಕೊಟ್ಟಿದ್ದೆ. ಭಾಳಷ್ಟು ವಿಳಂಬ ಆಗ್ತಾ ಇದೆ. ಈ ಒಂದು ಸೇತುವೆ ನಿರ್ಮಾಣ ಮಾಡೋದ್ರ ಮುಖಾಂತರ ಭಾಳಷ್ಟು ಸುಮಾರು ನಮ್ಮ ಕೊಪ್ಪಳ, raichur ಭಾಗದ ರೈತರಿಗೆ, ನಮ್ಮ
ಸ್ವಲ್ಪ ಜೋರಾಗಿ ಮಾತಾಡಿ, ಸ್ಪೀಕರ್ ಹಾಕಿ ಕಿವಿಗೆ, ಸ್ಪೀಕರ್ ಆಗಿ
ballari ಹಾಗೂ koppala, raichur ರೈತರಿಗೆ ಭಾಳಷ್ಟು ಅನುಕೂಲ ಆಗುವಂಥ ಸೇತುವೆ ನಿರ್ಮಾಣ ಆದಷ್ಟು ಶೀಘ್ರದಲ್ಲಿ ಮಾಡಿಕೊಡ್ಬೇಕು.
ಮಾತಾಡ.
ಜೊತೆಗೆ ಈಗಾಗಲೇ 17-18ನೇ ಸಾಲಿನಲ್ಲಿ ಇದಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಒಪ್ಪಿಗೆ ಕೊಟ್ಟಿದ್ದು ಮಾನ್ಯ ಅಧ್ಯಕ್ಷರೇ. ಈಗಾಗಲೇ ಭೂ ಪ್ರಕ್ರಿಯೆ ಕೂಡ, ಭೂ ಸ್ವಾಧೀನ ಪ್ರಕ್ರಿಯೆ ಕೂಡ ಚಾಲನೆ ಕೊಟ್ಟಿದ್ದಾರೆ ಅಂತಂದೇಳಿ ಹೇಳಿದ್ದಾರೆ. ಇದನ್ನು ಆದಷ್ಟು ಶೀಘ್ರದಲ್ಲಿ ಮಾಡಿಕೊಟ್ರೆ ನಮಗೆ ಸುಮಾರು ಒಂದು 50-60 ಕಿಲೋಮೀಟರ್ನ ರಸ್ತೆ ದೂರ ನಮಗೆ ಉಳಿಯುತ್ತೆ.
ಓಕೆ
ಜೊತೆಗೆ ಸಮಯದ ಕೂಡ ಕಲ್ತು ಬರುತ್ತೆ. ಇದನ್ನು ಇದೇ ರೀತಿ ವಿಳಂಬ ಮಾಡಿದ್ರೆ ಆ ಸಲ ನಾವು ಕೊಟ್ಟಾಗ ಪ್ರಸ್ತಾಪನೆ ಕೊಟ್ಟಾಗ ಸುಮಾರು 80-85 ಕೋಟಿ ರೂಪಾಯಿಗಳ ಪ್ರಸ್ತಾಪನೆ ಇತ್ತು. ಈಗ ಈ SR rate ಪ್ರಕಾರ ಸುಮಾರು 100 ಕೋಟಿ ಮೇಲೆ ಅಂದಾಜು ಮೊತ್ತ ಆಗ್ತಾ ಇದೆ. ಈ ರೀತಿ ಮಾಡ್ಕೊಂತ ಹೋದರೆ ಸರ್ಕಾರಕ್ಕೆ ಭಾಳಷ್ಟು ಆರ್ಥಿಕ ಹೊರೆ ಬೀಳುತ್ತೆ. ಆದಷ್ಟು ಶೀಘ್ರದಲ್ಲಿ ಭೂ ಪ್ರಕ್ರಿಯೆ ಶೋಧನೆ ಇದೊಂದು ಕಾರ್ಯಕ್ರಮನ ಮಾಡಿಕೊಡ್ಬೇಕಂತಂದ್ರೆ ನಾನು ಮಾನ್ಯ ಸಚಿವರಲ್ಲಿ ಕೇಳೋಕೆ ಇಷ್ಟಪಡ್ತೀನಿ.
CRI ಅದರಲ್ಲಿ ಹಾಕಿ ಕೊಡಿಸ್ತಿದ್ರು ಮಾಡ್ತೀವಿ.
ಓಕೆ.